ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲಾಗಿ ಮನೆ ಗೃಹಿಣಿಯರಿಗೆ ಬೇಕಾಗುವಂತಹ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಟಿಪ್ಪಲ್ಲಿ ನಾವೀಗ ಹೊಸದಾಗಿ ತಂದಿರುವಂತಹ ಪಾತ್ರೆಗಳೇನಾದರೂ ಇದ್ದರೆ ಅದರಲ್ಲಿ ಈ ರೀತಿ ಸ್ಟಿಕ್ಕರ್ ಇರುತ್ತೆ, ಅದನ್ನು ತೆಗೆಯೋದಕ್ಕೆ ತುಂಬಾ ಕಷ್ಟಪಡ್ತೀವಿ. ಆ ನೀರೆಲ್ಲ ಹಾಕ್ಬಿಟ್ರೆ ಅರ್ಧ ಸ್ಟಿಕ್ಕರ್ ಬರುತ್ತೆ, ಅರ್ಧ ಸ್ಟಿಕ್ಕರ್ ಹಾಗೇ ಇರುತ್ತೆ. ಆ ರೀತಿ ಆಗಬಾರ್ದಂದರೆ ಸ್ಟವ್ನ ಆನ್ ಮಾಡಿಕೊಂಡು ಜಸ್ಟ್ ಈ ರೀತಿಯಾಗಿ ಒಂದು ಸೆಕೆಂಡ್ ಪಾತ್ರೆನ ಬಿಸಿ ಮಾಡಿ ಈ ಸ್ಟಿಕ್ಕರ್ನ ತೆಗೆದ್ರೆ ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ. ಸ್ವಲ್ಪನೂ ಸಹ ಅದರಲ್ಲಿ ಸ್ಟಿಕ್ಕರ್ ಅಂಟು ಉಳಿಯೋದಿಲ್ಲ. ನೋಡ್ತಾ ಇದ್ದೀರಾ ಅಲ್ವಾ, ಇಷ್ಟು ಈಸಿಯಾಗಿ ಸ್ಟಿಕ್ಕರ್ ಎಲ್ಲ ರಿಮೂವ್ ಆಯ್ತಂತ. ಇನ್ನು ಮುಂದಿನ ಟಿಪ್ಪಲ್ಲಿ ಈ ರೀತಿ ವ್ಯಾನಿಟಿ ಬ್ಯಾಗ್ ಆಗಿರ್ಬೋದು ಅಥವಾ ಪರ್ಸ್ ಆಗಿರ್ಬೋದು, ಆ ಜಿಪ್ ಏನಾದರೂ ಸ್ವಲ್ಪ ಸ್ಟ್ರಕ್ ಆಗ್ತಾ ಇದೆ, ಸರಿಗೆ ಓಪನ್ ಮಾಡೋದಕ್ಕೆ ಕ್ಲೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಹಾಗೆ ಇಟ್ಬಿಡ್ತೀವಿ. ಅದ್ರ ಬದಲು ಈ ಜಿಪ್ ಮೇಲ್ಗಡೆಗೆ ಸ್ವಲ್ಪ ಟ್ಯಾಲ್ಕಮ್ ಪೌಡರ್ ಅಥವಾ ಯಾವುದಾದ್ರೂ ಫೇಸ್ ಪೌಡರ್ನ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಬಿಡಿ. ಜಿಪ್ಪು ಎಷ್ಟಿರುತ್ತೆ ಅಷ್ಟೆಲ್ಲ ಪೂರ್ತಿಯಾಗಿ ಪೌಡರ್ನ ಅಪ್ಲೈ ಮಾಡಿಕೊಂಡು ಅದರಲ್ಲಿರುವಂತಹ ಎಕ್ಸ್ಟ್ರಾ ಪೌಡರ್ನ ತೆಗೆದುಬಿಡಿ. ಯಾವುದಾದ್ರೂ ಒಂದು ಒದ್ದೆ ಬಟ್ಟೆ ಮಾಡಿ ಆ ಎಕ್ಸ್ಟ್ರಾ ಪೌಡರ್ನ ನೀವು ಒರೆಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ ಜಿಪ್ಪು ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ. ಎಲ್ಲೂ ಸಹ ಸ್ಟ್ರಕ್ ಆಗೋದಾಗಲಿ ಅಥವಾ ಬ್ರೇಕ್ ಆಗೋದಾಗಲಿ ಆಗಲ್ಲ. ಬೇಕಿದ್ರೆ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ರಂತೂ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಟಿಕ್ ಟಾಕ್ ಪಿನ್ಸ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದರಲ್ಲೂ ಸಹ ಮಕ್ಕಳಿರೋ ಮನೇಲಿ ಈ ಕ್ಲಿಪ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಆದರೆ ಇದು ಬಣ್ಣ ಹೋದ್ಮೇಲೆ ಅಥವಾ ಹಳೇದಾದ್ಮೇಲೆ ಬಿಸಾಡ್ಬಿಡ್ತೀವಿ. ಡ್ರೆಸ್ ಮ್ಯಾಚ್ ಬೇಕಂದರೆ ಹೊಸದಾಗಿ ತಂದ್ಕೊಳ್ತೀವಿ. ಅದ್ರ ಬದಲು ಈ ರೀತಿಯಾಗಿ ನಿಮಗೆ ಯಾವ ಡ್ರೆಸ್ ಮ್ಯಾಚ್ ಬೇಕಿರುತ್ತೆ ಆ ಕಲರ್ ನೈಲ್ ಪಾಲಿಷ್ನ ಇದಕ್ಕೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದು ಹಳೇದು ಅಂತಲೂ ಅನಿಸಲ್ಲ, ಜೊತೆಗೆ ಆ ಡ್ರೆಸ್ ಮ್ಯಾಚ್ಗೂ ಸಹ ಸೂಟ್ ಆಗುತ್ತೆ, ದುಡ್ಡು ಸಹ ಉಳಿತಾಯ ಆಗುತ್ತೆ. ನಾನಿಲ್ಲಿ ಸಿಲ್ವರ್ ಕಲರ್ ಇರುವಂತಹ ಒಂದು ನೈಲ್ ಪಾಲಿಷ್ನ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಕಲರ್ ಅಂತಲ್ಲ, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ ನೈಲ್ ಪಾಲಿಷ್ನ ಹಚ್ಚಿದ್ರೆ ನಮಗೆ ಹೊಸದಾಗಿ ಡಿಫ್ರೆಂಟಾಗಿ ಸ್ಟೈಲಿಶ್ ಆಗಿರುವಂತಹ ಹೇರ್ ಕ್ಲಿಪ್ ರೆಡಿ ಆಗೋಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಮ್ಯಾಚ್ ಬಾಕ್ಸ್ನೆಲ್ಲ ನಾವು ದೇವ್ರ ಮನೇಲಿ ಇಟ್ಟಿದ್ರೆ ಸಾಮಾನ್ಯವಾಗಿ ಸ್ವಲ್ಪ ಎಣ್ಣೆ ಎಲ್ಲ ತಾಗಿ ನಾವು ಬೆಂಕಿ ಕಡ್ಡಿ ಹಚ್ಚೋದಕ್ಕೆ ಆಗಲ್ಲ. ಆ ರೀತಿಯಾಗಿ ಆದಾಗ ಇದಕ್ಕೆ ಸ್ವಲ್ಪ ಈ ರೀತಿ ಫೇಸ್ ಪೌಡರ್ನ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಆ ಬೆಂಕಿ ಕಡ್ಡಿ ಕೀರೋದ್ರಿಂದ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಲ್ಪನೂ ಸಹ ಎಲ್ಲೂ ಆ ಬೆಂಕಿ ಕಡ್ಡಿ ಮುರಿದೋಗೋದಾಗಲಿ ಅಥವಾ ಮದ್ದು ಆಚೆ ಬರೋದಾಗಲಿ ಆಗಲ್ಲ. ಇನ್ನು ಈ ರೀತಿ ಹೊಸ ಪೊರ್ಕೆನ ಮನೆಗೆ ತಂದಾಗ ಇದರಲ್ಲಿ ಸಾಕಷ್ಟು ಡಸ್ಟ್ ಇರುತ್ತೆ. ಅದರಲ್ಲೇ ಅದನ್ನು ಎಷ್ಟೇ ಕ್ಲೀನ್ ಮಾಡಿದರೂ ಸಹ ಪದೇ ಪದೇ ನಾವು ಕಸ ಗುಡಿಸ್ದಾಗೆಲ್ಲ ಮನೆಯೆಲ್ಲ ಹರಡ್ಕೊಳ್ಳುತ್ತೆ. ಆ ರೀತಿ ಆಗಬಾರ್ದಂದರೆ ಒಂದು ಗ್ರೀನ್ ಸ್ಕ್ರಬ್ಬರ್ನ ತಗೊಂಡು ಹೊಸ ಪೊರ್ಕೆ ತರ್ತೀರಲ್ಲ ಆ ಸಮಯದಲ್ಲೇ ಈ ರೀತಿಯಾಗಿ ಉಜ್ಜಬೇಕು. ಪೂರ್ತಿ ಮೇಲಿಂದ ಕೆಳಗಡೆವರೆಗೂ ಸಹ ಆ ಗ್ರೀನ್ ಸ್ಕ್ರಬ್ಬರಲ್ಲಿ ಇದನ್ನು ನೀಟಾಗಿ ಸ್ಕ್ರಬ್ ಮಾಡ್ಕೊಂಬಿಡಿ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಡ್ಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಡಸ್ಟ್ ಇದೆ ಅಂತ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಯಿತು. ನಮಗೆ ಪದೇ ಪದೇ ಕಸ ಗುಡಿಸ್ದಾಗೆಲ್ಲ ಇದರಲ್ಲಿರುವಂತಹ ಡಸ್ಟ್ ಎಲ್ಲ ಮನೇಲಿ ಹರಡ್ಕೊಳ್ಳೋದಿಲ್ಲ. ಈ ರೀತಿ ಪೊರ್ಕೆಗಳಂತೂ ತುಂಬ ದಿನಗಳವರೆಗೆ ಬಾಳಿಕೆನೇ ಬರಲ್ಲ. ಅದಕ್ಕೆ ಹಾಕಿರುವಂತಹ ಕಡ್ಡಿಗಳೆಲ್ಲ ನಾವು ಯೂಸ್ ಮಾಡ್ತಾ ಮಾಡ್ತಾ ಉದುರೋಗ್ಬಿಡುತ್ತೆ. ಆ ರೀತಿ ಆಗಬಾರ್ದಂದರೆ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಳ್ಳಿ. ಕವರ್ನ ತಗೊಂಡು ನಾನು ತೋರಿಸೋ ರೀತಿ ಆ ಏನು ಪೊರ್ಕೆಯಲ್ಲಿ ಆ ಮಧ್ಯ ಭಾಗ ಇರುತ್ತೆ ಅಲ್ಲಿಗೆ ಸೇರ್ಕೊಳ್ಳೋ ಥರ ಇದನ್ನು ನೀಟಾಗಿ ರೋಲ್ ಮಾಡ್ಕೊಬೇಕು. ಎಷ್ಟು ಟೈಟಾಗಿ ಆಗುತ್ತೆ ಅಷ್ಟು ಟೈಟಾಗಿ ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡಿಕೊಂಡು ಆ ಕೊನೆ ಭಾಗಕ್ಕೆ ನಾನಿಲ್ಲಿ ಚಾಕುನ ಬಿಸಿ ಮಾಡ್ಕೊಂಡಿದ್ದೆ. ಆ ಚಾಕುನ ಈ ರೀತಿ ಪ್ಲಾಸ್ಟಿಕ್ ಕವರ್ ಮೇಲೆ ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಆ ಕವರ್ ಟೈಟಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ಪೊರ್ಕೆ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಅದರಲ್ಲಿರುವಂತಹ ಕಡ್ಡಿ ಉದುರೋಗೋದಾಗಲಿ ಅಥವಾ ಪೊರ್ಕೆ ಎಲ್ಲ ಸ್ವಲ್ಪ ಹರಡ್ಕೊಂಡಂಗಾಗಲಿ ಅದು ಯಾವುದೂ ಆಗಲ್ಲ. ಬೇಕಿದ್ರೆ ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಹೇರ್ ಕ್ಲಿಪ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದರಲ್ಲಿರುವಂತಹ ನಟ್ಟೇನಾಗ್ಬಿಡುತ್ತೆ ಅಂದರೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಲೂಸ್ ಆಗುತ್ತೆ ಅಥವಾ ಆ ನಟ್ಟೇನಾದರೂ ಬಿದ್ದೋಗುತ್ತೆ. ಅದು ಬಿದ್ದೋಯ್ತಂದರೆ ನಾವು ಕ್ಲಿಪ್ನೇ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಅದು ವೇಸ್ಟ್ ಆಗಬಾರ್ದು, ಬೀಳಬಾರ್ದು, ನೀಟಾಗಿರ್ಬೇಕಂದ್ರೆ ಆ ನಟ್ಟೇನಿರುತ್ತೆ ಅದಕ್ಕೆ ಯಾವುದಾದ್ರೂ ಒಂದು ನೇಲ್ ಪಾಲಿಷ್ನ ಅಪ್ಲೈ ಮಾಡ್ಕೊಳ್ಳಿ. ಆದಷ್ಟು ಸ್ವಲ್ಪ ಅದಕ್ಕೆ ಸೂಟ್ ಆಗುವಂತಹ ನೇಲ್ ಪಾಲಿಷ್ನ ಅಪ್ಲೈ ಮಾಡ್ಕೊಳ್ಳಿ. ಆಗ ನಾವು ಹೇರ್ಗೆ ಹಾಕ್ಕೊಂಡಾಗ ನೀಟಾಗಿ ಕಾಣುತ್ತೆ. ನೋಡಿ, ಪೂರ್ತಿಯಾಗಿ ನೇಲ್ ಪಾಲಿಷ್ನ ಹಚ್ಚಿ ನಂತರ ಒಣಗಿಸ್ಬಿಟ್ಟು ನೀವು ಯೂಸ್ ಮಾಡೋದ್ರಿಂದ ಕ್ಲಿಪ್ಪು ತುಂಬಾ ಗಟ್ಟಿಯಾಗಿರುತ್ತೆ. ಸೊ ಈ ಟಿಪ್ ಅಂತೂ ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಇನ್ನು ಸ್ಯಾರಿ ಮತ್ತು ದುಪ್ಪಟ್ಟ ಆಗಿರ್ಬೋದು, ಅದಕ್ಕೆ ಈ ರೀತಿ ಪಿನ್ಗಳನ್ನ ಸೇರಿಸ್ತೀವಿ. ಆದರೆ ಆ ಪಿನ್ ಏನಾಗುತ್ತೆ ಅಂದರೆ ಬಟ್ಟೆಗೆ ಸುತ್ತಕೊಂಡು ಬಟ್ಟೆನ ತೂತು ಮಾಡಿರುತ್ತೆ. ಆ ರೀತಿ ಆಗಬಾರ್ದಂದರೆ ಆ ಪಿನ್ಗಳಿಗೆ ನಾನು ತೋರಿಸೋ ರೀತಿಯಾಗಿ ಒಂದು ನೇಲ್ ಪಾಲಿಷ್ನ ಹಚ್ಕೊಂಬಿಡಿ. ಆ ಮಧ್ಯಭಾಗ ಪೂರ್ತಿಯಾಗಿ ಕವರ್ ಆಗಬೇಕು. ಆ ರೀತಿ ನೇಲ್ ಪಾಲಿಷ್ನ ಹಚ್ಚಿ ನಾವು ಒಣಗಿಸ್ಬಿಟ್ಟು ನಂತರ ನಾವು ಪಿನ್ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ತೂತಾಗೋದಿಲ್ಲ, ಜೊತೆಗೆ ಬಟ್ಟೆನೂ ಸಹ ಕ್ಲಿಪ್ಗೆ ಸುತ್ಕೊಳ್ಳೋದಿಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ ಅಂತ. ನಿಮ್ಮ ಸ್ಯಾರಿ ಅಥವಾ ದುಪ್ಪಟ್ಟ ಯಾವ ಕಲರ್ ಇರುತ್ತೆ ಆ ಕಲರ್ ನೇಲ್ ಪಾಲಿಷ್ನೇ ಸಹ ನೀವು ಹಚ್ಕೋಬೋದು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಅದನ್ನು ನಾವು ಟೈಟ್ ಅಂತ ಇಟ್ಬಿಟ್ಟಿರ್ತೀವಿ. ಹೊಲಿಗೆ ಬಿಚ್ಚೋದಕ್ಕೆ ಹೋದರೆ ಪಿನ್ನಲ್ಲಿ ಗಂಟುಗಟ್ಟಲೆ ಆಗುತ್ತೆ, ಬಿಚ್ಚೋದು ಸಹ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಅದ್ರ ಬದಲು ಕತ್ರಿನ ಉಪಯೋಗಿಸ್ಕೊಂಡು ನಾವು ಈ ರೀತಿ ಹೊಲಿಗೆನ ಬಿಚ್ಚೋದ್ರಿಂದ ತುಂಬ ಬೇಗ ಹೊಲಿಗೆ ಬಿಚ್ಬೋದು. ಜೊತೆಗೆ ಎಷ್ಟೇ ಉದ್ದ ಇದ್ದರೂ ಸಹ ತುಂಬ ಬೇಗ ಹೊಲಿಗೆ ಕಟ್ಟಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ನೀಟಾಗಿ ಸ್ಟಿಚಸ್ ಎಲ್ಲ ಓಪನ್ ಆಯ್ತಂತ. ಇನ್ನು ಈ ರೀತಿಯಾಗಿ ನಾವು ದಿನಸಿ ಪ್ಯಾಕೆಟ್ಗಳನ್ನ ತಂದಿರ್ತೀವಿ. ಸ್ವಲ್ಪ ಬಳಸ್ಬಿಟ್ಟು ಹಾಗೆ ಇಟ್ಬಿಟ್ರೆ ಅದ್ರ ಒಳಗಡೆ ಜಿರಳೆ ಇರುವೆ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಆ ರೀತಿ ಆಗಬಾರ್ದಂದ್ರೆ ನಾನು ತೋರಿಸೋ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇದಕ್ಕೆ ಈ ರೀತಿ ಹೇರ್ ಪಿನ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಪಿನ್ನನ್ನು ಸೇರಿಸೋದ್ರಿಂದ ಗಾಳಿನೂ ಸಹ ಆಡೋದಿಲ್ಲ, ಜೊತೆಗೆ ಒಳಗಡೆಗೆ ಜಿರಳೆ ಆಗಿರ್ಬೋದು, ಇರುವೆ ಆಗಿರ್ಬೋದು, ಅದು ಯಾವುದು ಸಹ ಹೋಗಲ್ಲ. ಬೇಕಿದ್ರೆ ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಅಲ್ಲದೆ ಈ ರೀತಿ ಹೇರ್ ಕ್ಲಿಪ್ ಇಲ್ಲ ಅಂತ ಅಂದರೆ ಅಥವಾ ಕೈಗೆ ಸಿಗ್ತಾ ಇಲ್ಲ ಅಂತ ಅಂದರೆ ಟಿಕ್ ಟಾಕ್ ಪಿನ್ ಬರುತ್ತಲ್ಲ, ಅದನ್ನು ಸಹ ಯೂಸ್ ಮಾಡ್ಕೊಬೋದು. ಇವತ್ತಿನ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.